ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಯೆಮೆನ್ನ ಹೌತಿ ಬಂಡುಕೋರರು Gaza ಯುದ್ಧವನ್ನ ಕೆಂಪು ಸಮುದ್ರದ ಅರಬ್ಬಿ ಸಮುದ್ರದವರೆಗೂ ಹರಡಿದ್ದಾರೆ. ಸುಯಸ್ ಕೆನಾಲ್ ಮೂಲಕ ಓಡಾಡುವ ಏಷ್ಯಾ ಯುರೋಪ್ಗಳ ಸರಕು ಸಾಗಣೆ ಹಡಗುಗಳು ಅಮೆರಿಕ ಯುದ್ಧ ನೌಕೆ ಅಂತ ನೋಡದೆ ಸಿಕ್ಕ ಸಿಕ್ಕ ಹಡಗುಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಅದರಲ್ಲೂ Israel ಸಂಬಂಧಿತ ಹಡಗುಗಳನ್ನು ಹೈಜಾಕ್ ಕೂಡ ಮಾಡಿದ್ದಾರೆ. ಹೀಗಾಗಿ ಶಿಪ್ಪಿಂಗ್ ಕಂಪನಿಗಳು ಈ ರೂಟನ್ನೇ ಚೇಂಜ್ ಮಾಡಿ ಆಫ್ರಿಕಾ ಬಳಸಿ ಪ್ರಯಾಣ ಮಾಡೋ ಯೋಚನೆ ಮಾಡ್ತಿವೆ ಅಂತ ಹೇಳಲಾಗ್ತಾ ಇದೆ. ಅಮೆರಿಕ ಇಲ್ಲಿನ ಪೈರೇಟ್ಗಳ ಆಕ್ಟಿವಿಟಿಯನ್ನ ಕಂಟ್ರೋಲ್ ಮಾಡೋಕೆ Red Sea ಕೊಲಿಷನ್ ಪ್ಲಾನ್ ಹಾಕಿತ್ತು. ಆದರೆ ಅದು ಕಾರ್ಯರೂಪಕ್ಕೆ ಬರೋ ಮುಂಚೆ ಹೌತಿಗಳು ದಾಳಿಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಪ್ರತಿದಿನ ಒಂದಲ್ಲ ಒಂದು ಸುದ್ದಿ ಆಚೆ ಬರ್ತಾನೆ ಇದೆ. ಭಾರತಕ್ಕೆ ಬರ್ತಿರೋ ಹಡಗುಗಳು ಹೌತಿಗಳ ಡ್ರೋನ್ ದಾಳಿಗೆ ಸಿಲುಕಿವೆ. ಆದರೆ ಈ ಮಧ್ಯೆ ಈ ಹೌತಿಗಳಿಗೆ ಕೌಂಟರ್ ಕೊಡೋಕೆ ಖುದ್ದು Indian Navy ಫೀಲ್ಡ್ಗಿಳಿದಿದೆ. ನೇವಿ ತನ್ನ ಮೂರು ಯುದ್ಧ ನೌಕೆಗಳನ್ನು ಈ ಭಾಗದಲ್ಲಿ ನಿಯೋಜನೆ ಮಾಡಿದೆ. I N S Mormugao, I N S Kochi ಹಾಗೂ I N S Kolkata ಯುದ್ಧ ನೌಕೆಗಳನ್ನು ನೇವಿ ನಿಯೋಜಿಸಿದೆ. ಹಾಗೆ ಹಲವು ಗೈಡೆಡ್ ಮಿಸೈಲ್ ಡಿಸ್ಟ್ರಾಯರ್ ನೌಕೆಗಳು, P eighty one long range patrol ವಿಮಾನಗಳನ್ನು ಗಸ್ತಿಗೆ ನೇಮಿಸಿದೆ. ಅಂದಹಾಗೆ ಭಾರತದ ಇಪ್ಪತ್ತು ಪರ್ಸೆಂಟ್ ಸರಕು ಸಾಗಾಣಿಕೆ Red Sea ಮೂಲಕವೇ ಆಗ್ತಾ ಇದೆ. ಸೊ ಈ ಭಾಗದಲ್ಲಿ ಹೌತಿಗಳ ದಾಳಿಗೆ ಭಾರತಕ್ಕೆ ಬರ್ತಿರುವ ಹಡಗುಗಳಿಗೆ ಸಮಸ್ಯೆ ಆಗ್ತಾ ಇದ್ರೆ ವ್ಯಾಪಾರಕ್ಕೆ ಪೆಟ್ಟು ಬೀಳೋ ಚಾನ್ಸಸ್ ಇದೆ. ವ್ಯಾಪಾರಕ್ಕೆ ಪೆಟ್ಟು ಬಿದ್ದರೆ ಎಕನಾಮಿಕ್ ಗ್ರೋತ್ ಮೇಲೂ ಕೂಡ ಪೆಟ್ಟು ಬೀಳುತ್ತೆ. ಕೆಲ ದಿನಗಳ ಹಿಂದೆ ಹೌತಿ ದಾಳಿಗೆ ಒಳಗಾದ ಎಂವಿ ಕೆಂಪ್ಲೋಟೋ ಕೆಮಿಕಲ್ ಟ್ಯಾಂಕರ್ ಮಂಗಳವಾರ Mumbai ಬಂದರನ್ನು ತಲುಪಿದೆ. ನೇವಿಯ ಸ್ಫೋಟಕ ವಿಲೇವಾರಿ ತಂಡ ಈ ಹಡಗನ್ನ ಕಂಪ್ಲೀಟ್ ಆಗಿ ಚೆಕ್ ಮಾಡಿದೆ. ಅಂದಹಾಗೆ ಭಾನುವಾರ ಅಮೆರಿಕ ಈ ದಾಳಿ ನಡೆಸೋಕೆ ಬಳಸಲಾದ ಡ್ರೋನ್ Iran ನಿಂದ ಹೊರಟಿತ್ತು ಅಂತ ಹೇಳಿಕೆ ಕೊಟ್ಟಿತ್ತು. ಆದರೆ ಈ ಆರೋಪವನ್ನ Iran ಅಲ್ಲಗಳೆದು ಇದು ಆಧಾರವಿಲ್ಲದೆ ಮಾಡ್ತಿರೋ ಆರೋಪ ಅಂತ ರಿಪ್ಲೈ ಮಾಡಿದೆ. ಕ್ರಿಸ್ಮಸ್ ದಿನವೇ ವೆಸ್ಟ್ ಬ್ಯಾಂಕ್ನ ಜನಿನ್ ನಿರಾಶ್ರಿತರ ಮೇಲೆ Israel ದಾಳಿ ಮಾಡಿದೆ ಅಂತ ಅಲ್ ಜಜೀರಾ ವರದಿ ಮಾಡಿದೆ. ಈ ಭಾಗದಲ್ಲಿ ಹಲವು ಪ್ಯಾಲೆಸ್ತೀನಿ ಜನರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ವರದಿಯಾಗಿದೆ. ಅಲ್ಲದೆ Gaza ದ ಜಬಾಲಿಯಾ ಕ್ಯಾಂಪ್ ಹಾಗೂ ಖಾನ್ ಯೂನಿಸ್ ನಗರಗಳ ಮೇಲೆ ಇಸ್ರೇಲಿ ಪಡೆಗಳು ಏರ್ ಸ್ಟ್ರೈಕ್ ಕಂಟಿನ್ಯೂ ಮಾಡಿವೆ. ಕ್ರಿಸ್ಮಸ್ ದಿನವೇ Gaza ದಲ್ಲಿ ಎಪ್ಪತ್ತಕ್ಕೂ ಅಧಿಕ ಜನ ಮೃತಪಟ್ಟಿದ್ದಾರೆ ಅಂತ ವರದಿಯಾಗಿದೆ. ಇನ್ನು Syria ಮೇಲೆ Israel ನಡೆಸಿದ ದಾಳಿಗೆ Iran ನ ಹಿರಿಯ ಸೇನಾಧಿಕಾರಿಯೊಬ್ಬರು ಮೃತಪಟ್ಟಿರುವುದು ವರದಿಯಾಗಿದೆ.
ಬ್ರಿಗೇಡಿಯರ್ ಜನರಲ್ ರಾಜಿ ಮೌಜ್ವಿ ಅವರು Syria ದ ಡಮಾಸ್ಕಸ್ನಲ್ಲಿ ನಡೆದಿರೋ ಈ ದಾಳಿಯಲ್ಲಿ ಮೃತಪಟ್ಟಿರೋರು ಹೀಗಂತ Iran ನ ನ್ಯೂಸ್ ಏಜೆನ್ಸಿಯೊಂದು ವರದಿ ಮಾಡಿದೆ. ಈ ವ್ಯಕ್ತಿ Syria ದಲ್ಲಿ Iran ನ ಪ್ಯಾರಾಮಿಲಿಟರಿ ಗಾರ್ಡ್ಗಳ ಅಡ್ವೈಸರ್ ಆಗಿದ್ರು ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ Iran ಅಧಿಕಾರಿಗಳು ಮತ್ತವರಿಗೆ ಸಂಬಂಧಪಟ್ಟ ಉಗ್ರರ ಗುಂಪು ಇದಕ್ಕೆ ಪ್ರತೀಕಾರದ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಸದ್ಯ Iran ಇಲ್ಲಿವರೆಗೂ ಯಾವುದೇ ರೀತಿ ಪ್ರತಿದಾಳಿ ಮಾಡಿಲ್ಲ. ಮೃತ ಮೌಜವಿ ಹೆಜ್ಬುಲ್ಲಾ ಉಗ್ರ ಸಂಘಟನೆ ಸೇರಿದಂತೆ ಇತರ ಉಗ್ರ ಗುಂಪಿನ ಶಸ್ತ್ರಾಸ್ತ್ರವನ್ನ ಸಪ್ಲೈ ಮಾಡ್ತಿರೋ Iran ಜೊತೆಗೆ ಸೇರ್ಕೊಂಡಿದ್ರು ಹೀಗಂತ Israel ನಂಬಿದೆ ಅಂತ ಹೇಳಲಾಗ್ತಾ ಇದೆ. ಇದರೊಂದಿಗೆ ಇನ್ನೊಂದು ಕಡೆಯಿಂದ ಲೆಬನಾನ್ Israel ಬಾರ್ಡರ್ನಲ್ಲಿ ಹೆಜ್ಬುಲ್ಲಾ ಮತ್ತು Israel ನಡುವೆ ಯುದ್ಧ ತೀವ್ರ ಸ್ವರೂಪ ಪಡ್ಕೊಳ್ತಾ ಇದೆ. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಮಾನವ ಕಳ್ಳಸಾಗಾಣಿಕೆ ಶಂಕೆಯಿಂದ ಫ್ರಾನ್ಸ್ನಲ್ಲಿ ಹಾಲ್ಟ್ ಮಾಡಲಾಗಿದ್ದ ವಿಮಾನ ಮಂಗಳವಾರ Mumbai ತಲುಪಿದೆ. ಕಳೆದ ಗುರುವಾರ ಇಂಧನ ರಿಫಿಲ್ ಮಾಡ್ಕೊಳ್ಳೋಕೆ ಫ್ರಾನ್ಸ್ನ ವಾಟ್ರಿ ವಿಮಾನ ನಿಲ್ದಾಣದಲ್ಲಿ ಈ Airbus A three four zero ವಿಮಾನವನ್ನು ಇಳಿಸಲಾಗಿತ್ತು. ಫ್ರಾನ್ಸ್ ಪೊಲೀಸರಿಗೆ ವಿಮಾನದ ಮೇಲೆ ಶಂಕೆ ವ್ಯಕ್ತ ಆಗಿ ಅದು ಮತ್ತೆ ಹಾರದಂತೆ ತಡೆದಿದ್ರು. ಅಲ್ಲದೆ ವಿಚಾರಣೆ ನಡೆಸಿ ಇಬ್ಬರನ್ನ ಹ್ಯೂಮನ್ ಟ್ರಾಫಿಕಿಂಗ್ ಕೇಸ್ನಲ್ಲಿ ಫ್ರೆಂಚ್ ಪೊಲೀಸರು ಅರೆಸ್ಟ್ ಮಾಡಿದರು. ಮುನ್ನೂರ ಮೂರು ಪ್ರಯಾಣಿಕರ ಪೈಕಿ ಹಿಂದಿ ಹಾಗೂ ತಮಿಳ್ ಮಾತನಾಡೋ ಜನ ಇದ್ರು ಅಂತ ಗೊತ್ತಾಗಿದೆ. ಈ ಪೈಕಿ ಇನ್ನೂರ ಎಪ್ಪತ್ತಾರು ಮಂದಿ ಮಂಗಳವಾರ Mumbai ತಲುಪಿದ್ದಾರೆ. ಇನ್ನುಳಿದಂತೆ ಇಬ್ಬರು ಮಕ್ಕಳು ಸೇರಿ ಇಪ್ಪತ್ತೇಳು ಮಂದಿ ಫ್ರಾನ್ಸ್ನಲ್ಲೇ ಉಳ್ಕೊಂಡಿದ್ದಾರೆ. ಫ್ರಾನ್ಸ್ನಲ್ಲಿ ಆಶ್ರಯ ಕೇಳಿ ಅರ್ಜಿ ಹಾಕ್ತೀವಿ ಅಂತ ಅಲ್ಲೇ ಉಳ್ಕೊಂಡಿದ್ದಾರೆ ಇವರು ಅಂತ ಫ್ರಾನ್ಸ್ನ ರಕ್ಷಣಾ ಸಿಬ್ಬಂದಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನದಲ್ಲಿ ಫೆಬ್ರವರಿಯಲ್ಲಿ ನಡೆಯುವ ಸಾರ್ವತ್ರಿಕ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಹಿಂದೂ ಮಹಿಳೆಯೊಬ್ಬರು ಕಣಕ್ಕಿಳಿಯೋಕೆ ರೆಡಿಯಾಗಿದ್ದಾರೆ. ಸವೀರಾ ಪ್ರಕಾಶ್ ಅನ್ನೋ ಮಹಿಳೆ, ಮೋಸ್ಟ್ಲಿ ಪ್ರಕಾಶ್ ಅಂತ ಕಾಣುತ್ತೆ, ಅದು ಅಲ್ಲಿ ಹೋಗಿ ಅವರ ಆ ಭಾಷೆಯಲ್ಲಿ ಆ ಆಕ್ಸೆಂಟ್ನಲ್ಲಿ ಹೇಳಬೇಕಾದ್ರೆ ಪ್ರಕಾಶ್ ಪ್ರಕಾಶ್ ಅದಂಗೆ ಕಾಣಿಸ್ತಾ ಇದೆ. ಸವೀರಾ ಪ್ರಕಾಶ್ ಈ ಮಹಿಳೆ ಖೈಬರ್ ಪಾಖ್ತೂನ್ಖ್ವಾ ಪ್ರಾಂತ್ಯದ ಬುನೇರ್ ಜಿಲ್ಲೆಯಿಂದ ಸ್ಪರ್ಧಿಸೋಕೆ Nomination ಫೈಲ್ ಮಾಡಿದ್ದಾರೆ. ಮೆಡಿಕಲ್ ಗ್ರಾಜ್ಯುಯೇಟ್ ಇವರು. Pakistan People's Party P P P ಪಕ್ಷದ ಮಹಿಳಾ ಘಟಕದ ಜನರಲ್ ಸೆಕ್ರೆಟರಿ ಕೂಡ ಆಗಿದ್ದಾರೆ. ಈ ಬಿಲಾವಲ್ ಭುಟ್ಟೋದ್ ಪಾರ್ಟಿ, ಅವರಮ್ಮ ಬೆನಜೀರ್ ಭುಟ್ಟೋ ಇದ್ರಲ್ಲ, ಅವು ಆ ಪಾರ್ಟಿ ಇದು, ಅದರಲ್ಲಿ ಇವರು ಜನರಲ್ ಸೆಕ್ರೆಟರಿ ಆಗಿದ್ರು ಮಹಿಳಾ ಘಟಕದಲ್ಲಿ. ಚುನಾವಣೆ ಸ್ಪರ್ಧೆ ಬಗ್ಗೆ ಉತ್ಸುಕರಾಗಿರೋ ಪ್ರಕಾಶ್ ಪಾರ್ಟಿಯ ಸೀನಿಯರ್ ಲೀಡರ್ಗಳು ತಮ್ಮ ಉಮೇದುವಾರಿಕೆಯನ್ನು ಅಪ್ರೂವ್ ಮಾಡೋ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿದ್ದಾರೆ. ಅಂದರೆ ಇನ್ನೂ ಕೂಡ ಪಾರ್ಟಿ ಇದನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ, ಇವರು ಆ ರೀತಿ ಉಮೇದನ್ನು ತೋರಿಸ್ತಾ ಇದ್ದಾರೆ. ಪಾಕಿಸ್ತಾನ ಗೊತ್ತಲ್ಲ ನಿಮಗೆ ಯಾವ ರೀತಿಯ ಒಂದು ರಾಷ್ಟ್ರ ಅಂತ. ಅಂತಹ ಪರಿಸ್ಥಿತಿಯಲ್ಲಿ ಪುರುಷ ಪ್ರಭುತ್ವದ ನಡುವೆ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯಾಗಿ ತಾನು ನಿಲ್ತೀನಿ, ನನ್ನ ಪಕ್ಷ ಒಪ್ಬೋದು ಅಂತ ಇವರು ವಿಶ್ವಾಸ ತೋರಿಸ್ತಾ ಇದ್ದಾರಲ್ಲ, ಮೆಡಿಕಲ್ ಗ್ರಾಜ್ಯುಯೇಟ್ ಕೂಡ, ಇದಕ್ಕೆ ಪಾಕಿಸ್ತಾನದಲ್ಲೂ ಕೂಡ ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ. ಪಾಕಿಸ್ತಾನ್ ಮತ್ತು ಟರ್ಕಿ ನಡುವಿನ ಡಿಫೆನ್ಸ್ ಪಾರ್ಟ್ನರ್ಶಿಪ್ ಕಂಟಿನ್ಯೂ ಆಗಿದೆ. ಉಭಯ ದೇಶಗಳು ಇದೀಗ ಮತ್ತೊಂದು ಸಬ್ಮರೀನ್ ಪ್ರಾಜೆಕ್ಟ್ ಬಗ್ಗೆ ಮಾತುಕತೆ ನಡೆಸ್ತಾ ಇವೆ ಅಂತ ಹೇಳಲಾಗಿದೆ. ಟರ್ಕಿಯ ಎಸ್ ಟಿ ಎಂ ಡಿಫೆನ್ಸ್ ಕಂಪನಿಯಿಂದ SWAT ಅಂದರೆ ಶಾಲೋ ವಾಟರ್ ಸಬ್ಮರೀನ್, ಅಂದರೆ ಕಡಿಮೆ ಆಳದಲ್ಲಿ ಕಾರ್ಯಾಚರಣೆ ಮಾಡೋ ಸಬ್ಮರೀನ್ ಪಡೆಯೋ ಬಗ್ಗೆ ಪಾಕಿಸ್ತಾನ್ ಚರ್ಚೆ ನಡೆಸಿದೆ.
ಟರ್ಕಿ ಬಳಿ ಇರೋ ಎಸ್ ಟಿ ಎಂ ಫೈವ್ ಹಂಡ್ರೆಡ್ಗೆ ಈ ತಾಕತ್ತಿದೆ. ಇದು ಎಂಟು ಅಂಡರ್ ವಾಟರ್ ಕ್ಷಿಪಣಿಗಳನ್ನು ಹೊತ್ತೊಯ್ಯುವ ಶಕ್ತಿಯನ್ನು ಕೂಡ ಹೊಂದಿದೆ. ಇದರಿಂದ ಪಾಕ್ ಪ್ರಕಾರ ಭಾರತೀಯ ನೌಕಾ ಹಡಗುಗಳನ್ನು ಟಾರ್ಗೆಟ್ ಮಾಡೋಕೆ ಇದೊಂದು ಸಮರ್ಥವಾದ ವೆಪನ್ ಸಿಸ್ಟಮ್ ಅಂತ ಪಾಕಿಸ್ತಾನ ಅಂದ್ಕೊಂಡಿದೆ. ಹೀಗಾಗಿ ಪಾಕಿಸ್ತಾನ ಈ ಡೀಲ್ಗೆ ಕೈ ಹಾಕಿದೆ ಅಂತ ಗೊತ್ತಾಗಿದೆ. ಅಂದಹಾಗೆ ಟರ್ಕಿ ಹಾಗೂ ಪಾಕ್ ಬಹಳ ವರ್ಷಗಳಿಂದ ರಕ್ಷಣಾ ಪಾಲುದಾರ ರಾಷ್ಟ್ರಗಳು. ಸೋಮವಾರ ಅಮೆರಿಕ ಅಧ್ಯಕ್ಷ Joe Biden ಆದೇಶದ ಮೇರೆಗೆ ಇರಾಕ್ನಲ್ಲಿ Iran ಸಂಬಂಧಿತ ಉಗ್ರ ನೆಲೆಗಳ ಮೇಲೆ ಅಮೆರಿಕ ಏರ್ ಸ್ಟ್ರೈಕ್ ನಡೆಸಿದೆ. Israel ಹಮಾಸ್ ಯುದ್ಧ ಶುರು ಆದಾಗಿನಿಂದ ಇರಾಕ್ Syria ಗಳಲ್ಲಿರೋ ಅಮೆರಿಕನ್ ಪಡೆಗಳ ಮೇಲೆ ಆಗಿಂದಾಗ್ಗೆ ದಾಳಿ ಆಗ್ತಾನೆ ಇದೆ. Israel ಬೆನ್ನಿಗೆ ನಿಂತಿರೋ ಅಮೆರಿಕ ಮಿಡಲ್ ಈಸ್ಟ್ನಲ್ಲಿ ಇರೋದನ್ನ Iran ಸಂಬಂಧಿತ ಉಗ್ರ ಗುಂಪುಗಳು ವಿರೋಧಿಸಿ ದಾಳಿ ನಡೆಸ್ತಾನೆ ಇವೆ. ಸೋಮವಾರ ಕೂಡ ಉಗ್ರ ಗುಂಪುಗಳು ಅಮೆರಿಕ ಮಿಲಿಟರಿ ಕ್ಯಾಂಪ್ಗಳ ಮೇಲೆ ಡ್ರೋನ್ ದಾಳಿ ಮಾಡಿವೆ. ಈ ದಾಳಿಯಲ್ಲಿ ಮೂವರು ಅಮೆರಿಕನ್ ಸೇನಾ ಸಿಬ್ಬಂದಿ ತೀವ್ರ ಗಾಯಗೊಂಡಿದ್ರು. ಇದರ ಬೆನ್ನಲ್ಲಿ ಅಮೆರಿಕ ಉತ್ತರ ಇರಾಕ್ನ ಕತೆಬ್ ಹೆಜ್ಬುಲ್ಲಾ ಉಗ್ರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿದೆ. ಈ ದಾಳಿಯಲ್ಲಿ ಉಗ್ರ ನೆಲೆಗಳು ಧ್ವಂಸ ಆಗಿದ್ದು ಹಲವು ಉಗ್ರರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಮಾತನಾಡಿರುವ ಅಮೆರಿಕ ಸೆಂಟ್ರಲ್ ಕಮಾಂಡ್ನ ಮಿಲಿಟರಿ ಅಧಿಕಾರಿಗಳು, ನಾವು ನಮ್ಮ ಪಡೆಗಳ ಬೆನ್ನಿಗೆ ಯಾವತ್ತೂ ನಿಲ್ತೀವಿ, ನಮ್ಮ ಈ ದಾಳಿಯಿಂದ ಇರಾಕ್ Syria ಗಳಲ್ಲಿ ಅಶಾಂತಿ ಉಂಟು ಮಾಡೋ ಶಕ್ತಿಗಳಿಗೆ ಮೆಸೇಜ್ ಹೋಗಿರುತ್ತೆ, ಹಾಗೆ ಬಂಡುಕೋರ ಗುಂಪುಗಳ ದಾಳಿಯ ಸಾಮರ್ಥ್ಯವನ್ನು ಕುಗ್ಗಿಸಿದ್ದೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ವಿರೋಧಿ ಮತ್ತವರ ಪ್ರತಿಸ್ಪರ್ಧಿ ಅಲೆಕ್ಸಿ ನಾವಲ್ನಿ ಇದೀಗ ರಷ್ಯಾದ ಉತ್ತರ ಭಾಗದ ಜೈಲಿನಲ್ಲಿದ್ದಾರೆ ಅಂತ ವರದಿಯಾಗಿದೆ. ರಷ್ಯಾದ ಜೈಲಿನಿಂದ ಸಡನ್ ಆಗಿ ನಾಪತ್ತೆಯಾಗಿದ್ದ ಅಲೆಕ್ಸಿ ನಾವಲ್ನಿ ಈಗ ಅಲ್ಲಿನ ಯಮಲೋ ನೆನೆಟಸ್ ಪ್ರದೇಶದ the polar wolf ಅನ್ನೋ ಜೈಲಿನಲ್ಲಿದ್ದಾರೆ ಅಂತ ಗೊತ್ತಾಗಿದೆ. ಹೀಗಂತ ಅಲೆಕ್ಸಿ ನವಲ್ನಿ ಅವರ ವಕ್ತಾರರೊಬ್ಬರು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ರಷ್ಯಾದ ಮೆಲಿಖೋವೋ ಜೈಲಿನಲ್ಲಿದ್ದ ನವಲ್ನಿಯನ್ನ ಈಗ ಅತಿಯಾದ ಚಳಿ ಇರೋ ಆರ್ಕ್ಟಿಕ್ ವೃತ್ತ ಪ್ರದೇಶದಲ್ಲಿ ಇಡಲಾಗಿದೆ. ಈ ಬಗ್ಗೆ ಮಾಹಿತಿ ಕೊಟ್ಟಿರುವಂತಹ ವಕ್ತಾರರು, ಈ ಜೈಲು ನವಲ್ನಿ ಅವರು ಈ ಹಿಂದೆ ಇದ್ದ ಜೈಲಿಗಿಂತಲೂ ಬಹಳ ವರ್ಸ್ಟ್ ಆಗಿದೆ. ನವಲ್ನಿಗೆ ಸಿಕ್ಕಾಪಟ್ಟೆ ಕಷ್ಟ ಕೊಡ್ಲಾಗ್ತಾ ಇದೆ. ನವಲ್ನಿಯನ್ನ ಎಷ್ಟಾಗುತ್ತಷ್ಟು ನಮ್ಮಿಂದ ದೂರ ಇಡೋಕೆ ಟ್ರೈ ಮಾಡಿ ಅವರ ಆಕ್ಸೆಸ್ ಪಡೆಯೋಕಾಗದಿರೋ ಥರ ಉತ್ತರ ಧ್ರುವಕ್ಕೆ ತಗೊಂಡು ಹೋಗಿ ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಈ ನವಲ್ನಿಯನ್ನ ಇರಿಸಲಾಗಿರೋ the polar wolf ರಷ್ಯಾದಲ್ಲೇ ಅತ್ಯಂತ ಕಠಿಣ ಜೈಲು. ಅಲ್ಲಿನ ಚಳಿಗಾಲ ವಿಪರೀತ. ಮುಂದಿನ ವಾರ ಅಲ್ಲಿನ ಟೆಂಪರೇಚರ್ ಮೈನಸ್ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ಗೆ ಡ್ರಾಪ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಕೆಲ ದಿನಗಳಿಂದ ಕಣ್ಮರೆಯಾಗಿದ್ದ ನವಲ್ನಿ ಡಿಸೆಂಬರ್ ಆರನೇ ತಾರೀಕಿನಿಂದ ಅವರ ಟೀಮ್ನ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಈಗ ಅವ್ರನ್ನ ಉತ್ತರ ಧ್ರುವಕ್ಕೆ ತಗೊಂಡೋಗಿಡ್ಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಕ್ರೈಮಿಯಾದಲ್ಲಿ ರಷ್ಯಾದ ನೌಕಾ ಹಡಗಿನ ಮೇಲೆ ದಾಳಿ ನಡೆಸಿ ನಾಶ ಮಾಡಲಾಗಿದೆ ಅಂತ ಯುಕ್ರೇನ್ ವಾಯುಪಡೆ ಹೇಳಿಕೊಂಡಿದೆ. ಯುಕ್ರೇನ್ ವಿರುದ್ಧ ಯುದ್ಧ ಮಾಡೋಕೆ ಬಳಸಲಾಗೋ ಡ್ರೋನ್ಗಳನ್ನ ರಷ್ಯಾದ ಈ ಹಡಗು ಹೊತ್ಕೊಂಡು ಹೋಗ್ತಾ ಇತ್ತು. ಈ ವೇಳೆ ಕ್ರೈಮಿಯಾದಲ್ಲಿ ತಂಗಿದ್ದ ನೋವೋ ಚೆರ್ಕಾಸ್ಕ್ ಅನ್ನೋ ರಷ್ಯಾದ ಲ್ಯಾಂಡಿಂಗ್ ಹಡಗಿನ ಮೇಲೆ ದಾಳಿ ಮಾಡಿದ್ವಿ ಅಂತ ಯುಕ್ರೇನ್ ಹೇಳಿಕೊಂಡಿದೆ. ನೈಜೀರಿಯಾ ಹಿಂಸಾಚಾರಕ್ಕೆ ಇದೀಗ ಮತ್ತಷ್ಟು ಜೀವಗಳು ಬಲಿಯಾಗಿವೆ. ಸೆಂಟ್ರಲ್ ನೈಜೀರಿಯಾದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ತಾರೀಕು ನಡೆದ ಸರಣಿ ದಾಳಿಯಲ್ಲಿ ಕನಿಷ್ಠ ನೂರ ಹದಿಮೂರು ಮಂದಿ ಮೃತಪಟ್ಟಿರುವುದು ವರದಿಯಾಗಿದೆ. ಜೊತೆಗೆ ಮುನ್ನೂರಕ್ಕೂ ಅಧಿಕ ಜನರಿಗೆ ಗಾಯಗಳಾಗಿವೆ ಅಂತ ಹೇಳಲಾಗ್ತಿದೆ. ಇಲ್ಲಿರೋ ಸಶಸ್ತ್ರ ಗುಂಪೊಂದು ನೈಜೀರಿಯಾದ ಇಪ್ಪತ್ತಕ್ಕೂ ಅಧಿಕ ರೈತರು ಮತ್ತು ದನಗಾಯಿಗಳ ಸಮುದಾಯಗಳ ಮೇಲೆ ದಾಳಿ ನಡೆಸಿದ ಪರಿಣಾಮ ಈ ರೀತಿಯಾಗಿದೆ. ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಟೈಮ್ನಲ್ಲಿ ಹೆಚ್ಚಾಗಿ ಕ್ರಿಶ್ಚಿಯನ್ಸ್ ತಮ್ಮ ಫ್ಯಾಮಿಲಿಯೊಂದಿಗೆ ಟೈಮ್ ಕಳೆಯೋಕೆ ಇಷ್ಟಪಡ್ತಾರೆ. ದೂರ ಬೇರೆ ದೇಶಗಳಲ್ಲಿರೋರು ತಮಗೆ ಹತ್ತಿರ ಆಗಿರೋರಿಗೆ ಅಟ್ಲೀಸ್ಟ್ ಕಾಲ್ ಮಾಡಿ ಆದ್ರೂ ವಿಶ್ ಮಾಡ್ತಾರೆ. ಆದರೆ ಇದೀಗ ಸ್ಪೇಸ್ನಲ್ಲಿರುವಂತಹ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಥವಾ I S ಎಸ್ನಲ್ಲಿರೋ ಆಸ್ಟ್ರೋನಾಟ್ಸ್ ಅಲ್ಲಿಂದಲೇ ಎಲ್ರಿಗೂ ವಿಶ್ ಮಾಡಿದ್ದಾರೆ. ನಾಸಾ ಹಾಗೂ ಸ್ಪೇಸ್ ಎಕ್ಸ್ನ ಏಳು ಸಿಬ್ಬಂದಿ ಸ್ಪೇಸ್ನಿಂದಲೇ ಭೂಮಿಯಲ್ಲಿರೋ ಮತ್ತು ಸ್ಪೇಸ್ನಲ್ಲಿರೋ ಎಲ್ಲರಿಗೂ ಕ್ರಿಸ್ಮಸ್ ರಜೆಗೆ ವಿಶ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಎಲಾನ್ ಮಸ್ಕ್ ಒಡೆತನದ ಎಕ್ಸ್ ಎ ಐನ ಪ್ರಾಡಕ್ಟ್ ಗ್ರೋಕ್ ಎ ಐ ಭಾರತದಲ್ಲಿ ತನ್ನ ಸೇವೆಯನ್ನು ಆರಂಭಿಸಿದೆ. ಈ ಕಾಸ್ಟ್ಲಿ ಎ ಐನ ಸಬ್ಸ್ಕ್ರಿಪ್ಷನ್ ಮೊತ್ತ ಚಾಟ್ ಜಿಪಿಟಿ ಪ್ಲಸ್ಗಿಂತ ದುಬಾರಿ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ರೆಗ್ಯುಲರ್ ಮತ್ತು ಫನ್ ಮೋಡ್ ಅನ್ನೋ ಎರಡು ಪ್ರಕಾರಗಳಲ್ಲಿ ಈ ಎ ಐ ಭಾರತದಲ್ಲಿ ಸೇವೆ ಕೊಡುತ್ತೆ. ಮೊದಲು ಟ್ವಿಟರ್ ಆಗಿದ್ದ ಮಸ್ಕ್ ಒಡೆತನದ ಎಕ್ಸ್ನ ಪ್ರೀಮಿಯಂ ಪ್ಲಸ್ ಬಳಕೆದಾರರಿಗೆ ಮಾತ್ರ ಗ್ರೋಕ್ ಎ ಐ ಸಬ್ಸ್ಕ್ರಿಪ್ಷನ್ ಅವಕಾಶ ಸಿಗುತ್ತೆ. ತಿಂಗಳಿಗೆ ಸಾವಿರದ ಮುನ್ನೂರು ರೂಪಾಯಿಗಳಿಂದ ಗ್ರೋಕ್ ಎ ಐ ಪ್ಯಾಕೇಜ್ಗಳು ಶುರುವಾಗ್ತವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.